Hello everyone, welcome back to my YouTube channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ಏನೆಲ್ಲ ಮಾಡ್ತೀನಿ ನಾರ್ಮಲಾಗಿ ಅದನ್ನು ತೋರಿಸ್ತಾ ಇದ್ದೀನಿ. ಹಾಗೇ lemon sambar ಅಂದರೆ ನಿಂಬೆ ಹಣ್ಣಿನ ಸಾಂಬಾರು ತೋರಿಸ್ತಾ ಇದ್ದೀನಿ. ನಿಂಬೆ ಹಣ್ಣಲ್ಲಿ ಸಾಂಬಾರು ಕೂಡ ಮಾಡ್ಬೋದು, ಯಾರಿಗೆಲ್ಲ ಗೊತ್ತಿಲ್ಲ ಈ ವಿಡಿಯೋ ಫುಲ್ ನೋಡಿ, ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ಹಾಗೆಯೇ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಸಂಜೆಯಿಂದ ಆಗಿರುತ್ತೆ ವ್ಲಾಗ್. ಪಪ್ಪಾಯ ಇತ್ತು ನಮ್ಮ ಮನೆ ಹತ್ರನೇ ಗಿಡದಲ್ಲಿ, ಅದನ್ನು ಕಟ್ ಮಾಡಿ ತಿಂದಿದ್ದಾಯಿತು. ಹಾಗೆಯೇ ಇನ್ನು ದೋಸೆ ಹಿಟ್ಟಿಗೂ ಕೂಡ ನೆನೆಸಿಟ್ಟಿದ್ರು, ಅದನ್ನು ಕೂಡ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಇನ್ನು ನಾಳೆ ದೋಸೆಗೆ ಅಂತ ಹೇಳಿಬಿಟ್ಟು. ಹಾಗೆಯೇ ಸ್ವಲ್ಪ ಹೊರಗೆ ಅಂದರೆ ನಮ್ಮ ಮನೆ ಹತ್ರನೇ ಸ್ವಲ್ಪ ಹಾಗೆ ತಿರ್ಗಾಡ್ಕೊಂಬರೋಣ ಅಂತ ನೋಡಿ ಹೋಗಿದ್ವಿ. ಅಲ್ಲೇ ನಾನು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಇಲ್ಲಿ ಮಾವಿನಕಾಯಿ ಗಿಡ ಇತ್ತು, ಆಗಲೇ ಎಷ್ಟು ಮಾವಿನಕಾಯಿ ಬಿಟ್ಟಿದೆ ನೋಡಿ. ಆದರೆ ಎಲ್ಲ ಇನ್ನೂ ಸಣ್ಣ ಸಣ್ಣನೇ ಇದೆ, ದೊಡ್ಡ ಆಗಿಲ್ಲ, ಪುಟ್ಟ ಪುಟಾಣಿಗೆ ಇದೆ. ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ, ಇವಾಗ ಕಾಣಿಸ್ತಿರ್ಬೋದು.
ಅಲ್ಲಿ ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಎಲ್ಲ ಸಣ್ಣ ಸಣ್ಣ.
ಪೂರ್ತಿಯಾಗಿ ಸಣ್ಣನೇ ಇದೆ ಇನ್ನೂ. ಇನ್ನೂ ದೊಡ್ಡ ಆಗೋಕ್ಕೆ ಇನ್ನೊಂದು ಮಂತ್ ಆಗ್ಬೋದು, ಇಲ್ಲಾಂದರೆ ಒಂದು ತ್ರೀ ಟೂ ವೀಕ್ಸ್ ಆಗ್ಬೋದೇನೋ. ಎಲ್ಲ ಪುಟ್ಟ ಪುಟಾಣಿಗೆ ಇತ್ತು ಇನ್ನೂ.
ಅದು ನುಗ್ಗೆ ಸೊಪ್ಪಿನ ನುಗ್ಗೆ ಮರ ಅಲ್ಲೇನೆ.
ಇನ್ನು ಆಚೆ ಸೈಡು ನುಗ್ಗೆ ಮರ ಕೂಡ ಇತ್ತು, ಹಾಗೆಯೇ ಕರಿಬೇವು ಗಿಡ ಎಲ್ಲ ಇತ್ತು. ಹಳ್ಳಿ ಸೈಡ್ ಇದ್ದರೆ ಇದೆಲ್ಲ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಅಲ್ಲಿ ಏನೇನಿದೆ ಅಂತ ನಾನು ಸ್ವಲ್ಪ ಹಾಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ.
ಕರಿಬೇವು,
ಇದು ಕರಿಬೇವು ಮರ ಇದೆ, ಆ್ಯಕ್ಚುಲಿ ದೊಡ್ಡ ಮರನೇ ಇದೆ ಅಲ್ಲಿ, ಅದನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟಿದ್ದಾರೆ. ಇವಾಗ ಪುಟ್ಟ ಪುಟಾಣಿಗೆ ಸೈಡಲ್ಲಿ ಗಿಡ ಎಲ್ಲ ಇರುತ್ತೆ ಅದು.
ಇದು ನುಗ್ಗೆ ಮರ. ನುಗ್ಗೆಕಾಯಿ ಎಲ್ಲ ಬಿಟ್ಟು ಕಟ್ ಮಾಡಿರೋದು ಇವಾಗ ಚಿಗುರುತ್ತಿದೆ. ಇದು ಜೀರಿಗೆ ಮೆಣಸಿನ್ಕಾಯಿ, ಪುಟ್ ಪುಟಾಣಿಗೆ ಇರುತ್ತೆ ಇದು. ಇವಾಗ ನಾನು ಎಷ್ಟು ಪೇರಳೆ ಮರ ಇದೆ ಇಲ್ಲಿ ಅಂತ ತೋರಿಸ್ತೀನಿ. ಇದೊಂದು ಹೌದು ದೊಡ್ಡದು. ನೆಕ್ಸ್ಟ್ ಇದೊಂದು, ಇದೆರಡು ಕೂಡ ಹೌದು. ಇನ್ನು ಮುಂದೆ ಇದೆ, ತೋರಿಸ್ತೀನಿ ಬನ್ನಿ ಎಷ್ಟಿದೆ ಅಂತ. ಇದು ಕೂಡ ಹೌದು. ಇದು ವೈಟ್ ಕಲರ್, ಇದು ಹೌದು. ಎಲ್ಲ ಚಿಕ್ಕ ಚಿಕ್ಕ ಇದಾವಲ್ಲ ಇನ್ನು.
ಇದು ನಮ್ಮ ಮನೆ.
ಸಾರಿ, ಇದೆಲ್ಲ ಯಾವಾಗ ದೊಡ್ಡ ಆಗುತ್ತೆ? ಇದೆಲ್ಲ ಹೌದು, ಇದೆಲ್ಲ ಇದೆಲ್ಲ ಹೌದು ನೋಡಿ. ಇದು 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 ಹಾಂ ಹೌದು.
ಇನ್ನು ಇಲ್ಲಂತೂ ಎಷ್ಟು ಪೇರಳೆ ಮರ ಇದೆ ಅಂದರೆ ತುಂಬಾ ಇದೆ, ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇನ್ನು ಮನೆಗೆ ಬಂದುಬಿಟ್ಟು ಇನ್ನು ಸಂಜೆಗೆ ಇವತ್ತು ಅಂದರೆ ನೈಟಿಗೆ ಇವತ್ತು ಅಡುಗೆ ಬಂದುಬಿಟ್ಟು lemon sambar, ನಿಂಬೆಹಣ್ಣಿನ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ ಈ ಥರ. ನಿಜವಾಗ್ಲೂ ಒಳ್ಳೆ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ಇದು ತಿನ್ನೋದಕ್ಕೆ. ಅಂದರೆ ಜಾಸ್ತಿ ಸಾಂಬಾರು ಹಾಕ್ಕೋಬೇಕು ಮಾತ್ರ, ಅವಾಗ ಚೆನ್ನಾಗಿರುತ್ತೆ. ನಾನು ಕಡಿಮೆ ಕ್ವಾಂಟಿಟಿಲಿ ಮಾಡ್ತೀನಿ, ಅಂದರೆ ಇಬ್ರಿಗಷ್ಟೇ. ಅದಕ್ಕೆ ನಾನು ಈ ಕುಟ್ಟಣಿಗೆಲೆ ನಾನು ಅದನ್ನು ಮಸಾಲ ಮಾಡ್ಕೊಳ್ತಿದ್ದೀನಿ. ನೀವು ಮಿಕ್ಸಿಲಿ ಕೂಡ ಮಾಡ್ಕೋಬೋದು. ಇದು ಇಬ್ರಿಗಾಗಿರೋದ್ರಿಂದ ಇದು ಸಾಕು ಅಂತ ಹೇಳಿಬಿಟ್ಟು ಇದರಲ್ಲೇ ಮಾಡ್ತಾಯಿರೋದು. ಮಿಕ್ಸಿಗೆ ಕೂಡ ಹಾಕ್ಕೊಂಡ್ರೂ ನಡೆಯುತ್ತೆ. ಇವಾಗ ಈ ಕಲ್ಲಿಗೆ ನಾನು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ತುರ್ಕೊಂಡು ಕಾಯಿ ತುರಿ ಹಾಕ್ಕೊಂಡು ಅದಕ್ಕೆ ಅರ್ಧದಷ್ಟು ಆನಿಯನ್ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿ. ಆಮೇಲೆ ಮೂರು ಬೆಳ್ಳುಳ್ಳಿ, ಹಾಗೆಯೇ ಜೀರಿಗೆ ಸ್ವಲ್ಪ, ಜೀರಿಗೆ ಪುಡಿ ಸ್ವಲ್ಪ, ಆಮೇಲೆ ಜೀರಿಗೆ ಮೆಣಸಿನ್ಕಾಯಿ ಬರುತ್ತಲ್ವ ಚಿಕ್ಕದು, ಆವಾಗಲೇ ನಾನು ತೋರಿಸಿದ್ನಲ್ಲ, ಅದನ್ನು ಒಣಗಿಸಿ ಪುಡಿ ಮಾಡಿರೋದು, ಅದನ್ನು ಹಾಕ್ಕೊಂಡಿದ್ದೀನಿ. ಲೈಟಾಗಿ ಹಾಕ್ಕೊಂಡಿದ್ದೀನಿ, ಅದು ಜಾಸ್ತಿ ಖಾರ ಇರುತ್ತೆ, ಹಾಗಾಗಿ ಲೈಟಾಗಿ ಹಾಕ್ಕೊಂಡಿದ್ದೀನಿ. ನೀವು ಅದ್ರ ಬದಲು ಖಾರದ ಪುಡಿ ಕೂಡ ಹಾಕ್ಕೋಬೋದು. ಆಮೇಲೆ ನಾನು ಸ್ವಲ್ಪ ಧನಿಯಾ ಪುಡಿ, ಹಾಗೆಯೇ ಮೆಣಸಿನ ಪುಡಿ, ಮೆಣಸಿನ ಪುಡಿನೂ ಕೂಡ ಲೈಟಾಗಿ ಹಾಕಿದ್ದೀನಿ. ನಾನು ಜೀರಿಗೆ ಮೆಣಸಿನ ಪುಡಿ ಅಂತ ಹೇಳಿದ್ನಲ್ಲ, ಅದ್ರ ಬದಲು ನೀವು ಚಿಲ್ಲಿ ಪೌಡರ್ ಕೂಡ ಹಾಕ್ಕೋಬೋದು. ಆಮೇಲೆ ಒಂದು ಸ್ವಲ್ಪ ಅಂದರೆ ಪಿಂಚ್ ಆಫ್ ಮೆಂತ್ಯ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಲೈಟಾಗಿ ಮಾತ್ರ ಮೆಂತ್ಯ ಪುಡಿ ಹಾಕಿರೋದು. ಇನ್ನು ಈ ಸೈಡ್ ನೋಡಿ ಮಳೆ ಕೂಡ ಬರ್ತಿತ್ತು ಆವಾಗ. ಆಮೇಲೆ ಇವಾಗ ಸಾಂಬಾರು ಮಾಡೋದಕ್ಕೆ ಇದರಲ್ಲೇ ಮಾಡ್ತಿರೋದು, ಅದಕ್ಕೆ ಅದನ್ನೇ ತೊಗೊಂಡಿದ್ದೀನಿ ನಾನು. ನೀವು ಯಾವುದ್ರಲ್ಲಿ ಮಾಡ್ತೀರಾ ಪಾತ್ರೆ ಅದನ್ನು ತೊಗೊಂಡ್ಬಿಟ್ಟು ಇವಾಗ ಮಸಾಲ ಮಾಡ್ಕೊಂಡಿರೋದನ್ನ ಅದಕ್ಕೆ ಹಾಕ್ಕೊಂಡಿದ್ದೀನಿ. ನಾನು ಏನು ಕುಟ್ಕೊಂಡೆ ಅದನ್ನು ಫುಲ್ ಅದಕ್ಕೆ ಹಾಕ್ಕೊಂಡಿದ್ದೀನಿ ಇವಾಗ. ಆಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೋಬೇಕು. ಇವಾಗ ನೀವು ಯಾವ ಪಾತ್ರೆಯಲ್ಲಿ ಮಾಡ್ತೀರೋ ಅದರಲ್ಲೇ ಮಾಡ್ಕೋಬೋದು. ಇವಾಗ ಅಂದರೆ ನೀವು ಮಿಕ್ಸಿಗೆ ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು, ಪೇಸ್ಟ್ ರೀತಿ ಆಗಬೇಕದು. ನಾನು ಇದರಲ್ಲೇ ಮಾಡ್ಕೊಂಡಿದ್ದೀನಿ ನೀರೆಲ್ಲ ಹಾಕಿಬಿಟ್ಟು. ಇವಾಗ ಅರಿಶಿನ ಪೌಡರ್ ಹಾಕಿ ಆದಮೇಲೆ ಲೆಮನ್ ಹಾಕ್ಕೊಳ್ತಾಯಿದ್ದೀನಿ ನಾನು. ಇಬ್ರಿಗಾಗಿರೋದ್ರಿಂದ ಒಂದು ಲೆಮನ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಒಂದು ಲೆಮನ್ನ ನಾನು ಅದನ್ನು ರಸ ತೆಕ್ಕೊಂಡು ಅದ್ರಲ್ಲಿ ಬೀಜ ಹಾಕಬಾರ್ದು, ಅದನ್ನು ತೆಕ್ಕೊಂಬಿಟ್ಟು ಆಮೇಲೆ ಹಾಕ್ಕೊಳ್ಬೇಕು. ಒಂದು ಲೆಮನ್ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ನಿಂಬೆ ರಸ ಕೂಡ ಅದಕ್ಕೇ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಇದೇ ಥರ ಮಾಡ್ಕೊಂಬಿಟ್ಟು ಲೆಮನ್ನ ಕೂಡ ಅದಕ್ಕೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಇವಾಗಲೇ ಹಾಕ್ಕೋಬೇಕು ನೋಡಿಕೊಂಡು ನೀವು. ಆಮೇಲೆ ಕನ್ಸಿಸ್ಟೆನ್ಸಿಗೆ ಸಾಂಬಾರು ಕೂಡ ನೀರು ಹಾಕ್ಕೊಂಡಿದ್ದೀನಿ ಇವಾಗಲೇ. ಅಂದರೆ lemon sambar ತೆಳ್ಳಗೆ ಇರಬೇಕು, ಗಟ್ಟಿಯಾಗಲ್ಲ, ಇದೇ ಥರ ನೀರು ನೀರು ಥರನೇ ಇರಬೇಕು. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಇವಾಗ ಹಾಕ್ಕೊಂಬಿಟ್ಟು ಸ್ಟವ್ ಆನ್ ಮಾಡಿಬಿಟ್ಟು ಸ್ಟವ್ ಮೇಲೆ ಕುದಿಯೋಕೆ ಇಡಬೇಕು. ಇವಾಗ ಇನ್ನೇನು ಹಾಕೋಕ್ಕಿಲ್ಲ, ಇಷ್ಟು ಹಾಕಿದ್ಮೇಲೆ ಸ್ಟವ್ ಮೇಲೆ ಇಟ್ಬಿಟ್ಟು ಅದನ್ನು ಕುದಿಯೋಕೆ ಬಿಡಬೇಕಷ್ಟೇ, ಇನ್ನೇನು ಇಲ್ಲ ಮಾಡೋಕ್ಕೆ. ಅದು ಕುದ್ದಾದರೆ ಸಾಂಬಾರು ರೆಡಿನೇ ಆಗೋಗುತ್ತೆ. ನೀವು ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಈ ಥರ ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಅಂದರೆ ಹೆಚ್ಚಾಗಿ ಸಾಂಬಾರು ಹಾಕ್ಕೊಂಡು ರೈಸ್ ಹಾಕ್ಕೊಂಡು ತಿನ್ನಬೇಕು, ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. Thank you for watching. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.